ಬಹುಶಃ ಎರಡು ಸಾವಿರದ ಒಂಬತ್ತರಲ್ಲಿ ಇದೇ ಶಿವಮೊಗ್ಗದಲ್ಲಿ ಅಂದಿನ ಮುಖ್ಯಮಂತ್ರಿಗಳಾಗಿದ್ದ ಮಾನ್ಯ ಯಡಿಯೂರಪ್ಪನವರ ನೇತೃತ್ವದಲ್ಲಿ ನಡೆದಿರತಕ್ಕಂಥ ನಮ್ಮ ಸಮಾಜದ ಸಮಾವೇಶದಲ್ಲಿ ಒಳ ಮೀಸಲಾತಿ ಆಯೋಗವನ್ನು ರಚನೆ ಮಾಡಿದ ಒಂದು ವಿಚಾರಗಳನ್ನು ಗಮನಕ್ಕೆ ತಂದಾಗ, ಅದು ನೆನೆಗುದಿಗೆ ಬಿದ್ದಾಗ ಅಂದಿನ ಮುಖ್ಯಮಂತ್ರಿಗಳು ಈ ಒಳ ಮೀಸಲಾತಿ ಇದು ನಿಜವಾಗಲೂ ಕೂಡ ಒಂದು ಈ ಕೆಳ ತುಳಿತಕ್ಕೊಳಗಾದ ಸಮಾಜಗಳಿಗೆ ಅನ್ವಯಿಸ್ತಕ್ಕಂಥದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಒಳ ಮೀಸಲಾತಿಯನ್ನು ಜಾರಿ ಮಾಡಲಿಕ್ಕೆ ಆಯೋಗದ ರಚನೆಯಾಗಿದೆ, ಅದರ ಒಂದು ಪೂರ್ವಭಾವಿಯಾಗಿ ಅದರ ಒಂದು ಸರ್ವೆ ಕಾರ್ಯವನ್ನು ಮಾಡಬೇಕು ಅಂತ ಹೇಳಿ ಅನೇಕ ಸಂಘಟನೆಗಳು ಹೋರಾಟ ಮಾಡ್ತಿದ್ದೇವೆ ಅಂತ ಹೇಳಿ ನಮ್ಮ ಕರ್ನಾಟಕ ಮಾದಿಗ ದಂಡೋರದ ಶಂಕರಪ್ಪನವರು ಹಾಗೂ ಇನ್ನಿತರ ಹಲವಾರು ಸಂಘಟನೆಗಳು ಮನವಿಯನ್ನು ಸಲ್ಲಿಸಿದಾಗ ಬಹುಶಃ ಅಂದಿನ ಮುಖ್ಯಮಂತ್ರಿಗಳು ಆ ಒಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ಎರಡು ಸಾವಿರದ ಒಂಬತ್ತರ ಶಿವಮೊಗ್ಗದ ಸಮಾವೇಶದಲ್ಲಿ ಆ ಒಂದು ಒಳ ಮೀಸಲಾತಿ ಆಯೋಗಕ್ಕೆ ಅಥವಾ ಸದಾಶಿವ ಆಯೋಗ ಅಂತ ಏನು ಹಿಂದೆ ಕರೆದರು ಅದರ ಒಂದು ಸರ್ವೆ ಕಾರ್ಯಕ್ಕೆ ಒಂದು ಒಪ್ಪಿಗೆಯನ್ನು ಕೊಡ್ತಾರೆ. ಅದಕ್ಕೆ ಸುಮಾರು ಅನುದಾನಗಳನ್ನು ಕೂಡ ಕೊಡ್ತಾರೆ.